ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಧಾರವಾಡದ ಕಮಲಾಪುರ ಹಾಗೂ ಮಾಳಾಪುರ ಬಡಾವಣೆಯ ಹರಿಜನ ಕೇರಿಯ ಮಂದಿರದಲ್ಲಿ ಹರಿಜನ ಕೇರಿಯ ನಿವಾಸಿಗಳೊಂದಿಗೆ ಶ್ರೀರಾಮ ಭಜನೆ ಮಾಡಿ ಗಮನ ಸೆಳೆದಿದ್ದಾರೆ. ಆಕರ್ಷಕ ಕೇಂದ್ರ ಬಿಂದುವಾಗಿರುವಂತಹ ಮಕ್ಕಳು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನ ಶ್ರೀರಾಮ ಲಕ್ಷ್ಮಣ ಹಾಗೂ ಸೀತಾ ಮಾತೆ ವೇಷದಲ್ಲಿ ಹರಿಜನ ಕೇರಿಯ ಮಂದಿರಕ್ಕೆ ಸ್ವಾಗತವನ್ನ ಮಾಡಿಕೊಂಡರು. ಅಯೋಧ್ಯೆಯಲ್ಲಿ ಬಾಲರಾಮ ಪ್ರಾಣ ಪ್ರತಿಷ್ಠಾಪನೆಯ ಹಿನ್ನೆಲೆಯಲ್ಲಿ ದೇಶದಲ್ಲಿ ಸಂಭ್ರಮ ಸಡಗರ ಮನೆ ಮಾಡಿದೆ. ಅದರಂತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹರಿಜನ ಕೇರಿಯ ನಿವಾಸಿಗಳೊಂದಿಗೆ ಶ್ರೀರಾಮ ಭಜನೆ ಮಾಡುತ್ತಾ ಕಾಲ ಕಳೆದಿದ್ದು ವಿಶೇಷವಾಗಿ ಕಂಡುಬಂತು. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಶ್ರೀರಾಮ ನಾಮಸ್ಮರಣೆಯನ್ನ ಪದವನ್ನು ಹಾಡಿದ್ದಾರೆ. ಕಲಾವಿದರ ಹುಬ್ಬೇರಿಸುವಂತೆ ಮಾಡಿದ್ದು ಜನರು ಕೂಡ ಧ್ವನಿಗೂಡಿಸಿದರು.